ವಿಶ್ವ ಆರೋಗ್ಯ ಸಂಸ್ಥೆಯ ಅಧಿಕೃತ ಸಹಭಾಗಿತ್ವ ಹೊಂದಿರುವ ಜಾಗತಿಕ ಸ್ವಯಂ ಸೇವಾ ಸಂಸ್ಥೆಯಾದ World Wide Network for Blood and Marrow Transplantation ಆಯೋಜಿಸಿರುವ ಸೆಲ್ ಥೆರಪಿ ಸಿಂಪೋಸಿಯಂ ವಿಚಾರ ಸಂಕಿರಣ ಬೆಂಗಳೂರು ಎರಡು ಸಾವಿರದ ಇಪ್ಪತ್ತೈದನ್ನು ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ಮತ್ತು ರಾಮಯ್ಯ ಮೆಡಿಕಲ್ ಕಾಲೇಜು ಉದ್ಘಾಟಿಸಿತು. ಸೆಲ್ ಥೆರಪಿ, ಮೂಳೆ ಮಜ್ಜೆ ಪ್ರತಿರೋಪಣ ಮತ್ತು ಚಿಕಿತ್ಸೆಗಳ ಭವಿಷ್ಯದ ಕುರಿತು ಕೇಂದ್ರೀಕೃತವಾಗಿರುವ ಈ ಜಾಗತಿಕ ವೈಜ್ಞಾನಿಕ ಸಮ್ಮೇಳನವು ವೈದ್ಯಕೀಯ ನಾವೀನ್ಯತೆಯ ಮಹತ್ವದ ಮೈಲಿಗಲ್ಲಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಥಾಪಿತವಾದ ರಾಮಯ್ಯ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮತ್ತು ಸೆಲ್ ಥೆರಪಿ ಪ್ರೋಗ್ರಾಂ ಸಹ ಆಯೋಜಿಸಿರುವ ಈ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತರಾದ ಶ್ರೀ ಕೆಬಿ ಶಿವಕುಮಾರ್, ಐಎಎಸ್, ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ಮತ್ತು health care services Gokula educational foundation ಮೆಡಿಕಲ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ನಾಗೇಂದ್ರ ಸ್ವಾಮಿ ಎಸ್ಸಿ ಹಾಗೂ ಅಧ್ಯಕ್ಷರು, ಚಿಕಾಗೋ, ಅಮೆರಿಕ ಡಾಕ್ಟರ್ ಡಮಿಯಾನೋ ರೊಂಡೆಲ್ಲಿ ಅವರು ಉದ್ಘಾಟಿಸಿದರು. U S A, Europe, U K, Japan, Brazil, Australia ಮತ್ತು ಭಾರತ ಸೇರಿದ ವಿವಿಧ ರಾಷ್ಟ್ರಗಳಿಂದ ಆಗಮಿಸಿರುವ ಖ್ಯಾತ ವೈದ್ಯರು, ವಿಜ್ಞಾನಿಗಳು ಮತ್ತು ಸಂಶೋಧಕರನ್ನು ಒಂದು ವೇದಿಕೆಗೆ ತಂದಿರುವ ಈ ಸಿಂಪೋಸಿಯಂ ಚಿಕಿತ್ಸೆಗಳು, ಹೆಮಾಟೋಪೋಯಾಟಿಕ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಮತ್ತು ಮುಂದಿನ ಪೀಳಿಗೆಯ ಸೆಲ್ ಥೆರಪಿ ವಿಧಾನಗಳ ಬಗ್ಗೆ ನವೀನ ಸಂವಾದ ಮತ್ತು ಸಹಕಾರವನ್ನು ಉತ್ತೇಜಿಸಲು ಕೇಂದ್ರೀಕರಿಸಿದೆ. ಭಾರತೀಯ ಆರೋಗ್ಯ ಕ್ಷೇತ್ರಕ್ಕೆ ಇದು ಮಹತ್ವದ ಅಧ್ಯಾಯವಾಗಿದ್ದು, ರಕ್ತ ಕ್ಯಾನ್ಸರ್ಗಳು ಮತ್ತು ಜನ್ಮದಿಂದ ಇರುವ ರಕ್ತ ಸಂಬಂಧಿ ಕಾಯಿಲೆಗಳಿಗೆ ಕಾರ್ಟಿ ಸೆಲ್ ಥೆರಪಿ ಮತ್ತು ಜೀನ್ ಥೆರಪಿ ಹಾದಿಯಲ್ಲಿ ಹೊಸ ದಿಕ್ಕನ್ನು ತೋರಲಿದೆ ಅಧ್ಯಕ್ಷರಾದ ಪ್ರೊಫೆಸರ್ ಡಮಿಯಾನೋ ರೊಂಡೆಲ್ಲಿ ಅವರು ಹೇಳಿದರು. ಅಂತಾರಾಷ್ಟ್ರೀಯ ಸಹಕಾರ, ಶಿಕ್ಷಣ ಮತ್ತು ಟ್ರಾನ್ಸ್ಪ್ಲಾಂಟೇಷನ್ ಹಾಗೂ ಸೆಲ್ ಥೆರಪಿ ಕ್ಷೇತ್ರದಲ್ಲಿ ಸಾಮರ್ಥ್ಯ ವೃದ್ಧಿಯನ್ನು ಉತ್ತೇಜಿಸುವ ಗುರಿಯನ್ನು ಮುಂದಾಳುವಿನಲ್ಲಿ ಈ ಸಿಂಪೋಸಿಯಂ ವಿಚಾರ ಸಂಕಿರಣ ಬಹುಮುಖ್ಯ. ಈ ಪ್ರದೇಶದ ತಜ್ಞರನ್ನು ಒಂದು ವೇದಿಕೆಗೆ ತರುವುದರಿಂದ ಏಷ್ಯಾದ ಅನೇಕ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಲಭ್ಯವಾಗಲು ಇದು ಮಹತ್ವವನ್ನು ಪಡೆದಿದೆ. ಉದ್ಘಾಟನಾ ಭಾಷಣ ಮಾಡಿದ ಡಾಕ್ಟರ್ ನಾಗೇಂದ್ರ ಸ್ವಾಮಿ ಎಸ್ಸಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ಮತ್ತು health care services Gokula educational foundation medical ಅವರು ಹೇಳಿದರು. ಸೆಲ್ ಥೆರಪಿ ವಿಜ್ಞಾನವು ವೇಗವಾಗಿ ಬೆಳೆಯುತ್ತಿರುವ ಈ ಸಂದರ್ಭದಲ್ಲಿ ಜಾಗತಿಕ ಮಾನದಂಡಗಳಿಗೆ ಹೊಂದಿಸಿಕೊಳ್ಳುವ ವ್ಯವಸ್ಥೆಗಳು, ನೀತಿಗಳು ಮತ್ತು ತರಬೇತಿ ಚೌಕಟ್ಟನ್ನು ಬಲಪಡಿಸುವ ಅಗತ್ಯ ಹೆಚ್ಚಾಗಿದೆ.
World Blood and Marrow Network ಅವರೆಲ್ಲರೂ ಪ್ರ ಡಿಫ್ರೆಂಟ್ ದೇಶಗಳಿಂದ ಬಂದಿದ್ದಾರೆ. ಈ ಹೊಸದಾಗಿ ಬಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ನಲ್ಲಿ ಹೊಸದಾಗಿ ಆವಿಷ್ಕಾರ ಆಗಿದೆ ಕಾರ್ಟಿ ಸೆಲ್ಸ್ ಅಂತ. ಆ ಕಾರ್ಟಿ ಸೆಲ್ಸ್ ಅನ್ನೋದು ಕೆಲವು ಇಲ್ಲಿವರೆಗೆ ಟ್ರೀ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಇಲ್ಲದೇ ಇರುವಂತಹ ಸ್ಥಿತಿಯಲ್ಲಿ ಅದಕ್ಕೆ ಆನ್ಸರ್ ಆಗಿ ಬಂದಿದೆ. ಈ ಕಾರ್ಟಿ ಸೆಲ್ಲಿಂದ ಥ್ಯಾಲಿಸೀಮಿಯಾ ಇರ್ಬೋದು, ಸಿಕಲ್ ಸೆಲ್ ಅನೀಮಿಯಾ ಇರ್ಬೋದು ಅಥವಾ ಮಲ್ಟಿಪಲ್ ಮೈಲೋಮಾ ಇರ್ಬೋದು, ಈ ಥರ ಒಂದು ಚಾಲೆಂಜಿಂಗ್ ಕ್ಯಾನ್ಸರ್ಗಳಿಗೆ ಆನ್ಸರ್ ಇವತ್ತು ಸಿಕ್ಕಿದೆ. ಇದು ಹೊಸದಾಗಿ ಬರ್ತಾ ಇರುವಂಥ ಒಂದು ಸೈನ್ಸ್. ಈ ವರ್ಲ್ಡ್ ವೈಡಲ್ಲಿ ಹತ್ತು ಡಿಫ್ರೆಂಟ್ ಕಂಟ್ರೀಸಿಂದ ಇವತ್ತು ಬಂದಿದ್ದಾರೆ experts under World Network of the Blood and Marrow Transplant thing. Doctor ರೊಂಡೆಲ್ಲಿ ಅವರು ಪ್ರೆಸಿಡೆಂಟ್ ಅದರದ್ದು. ಅವರು ಈ ಸಿಂಪೋಸಿಯಂನ ಬ್ಯಾಂಗ್ಳೂರಿನಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಬ್ಯಾಂಗ್ಳೂರು, India, Asia will become a new hub for scientific progress. They are going ಅವರು ನಮಗೆ ಅಕಾಡೆಮಿಕ್ ಆಗಿ ಟೀಚ್ ಮಾಡೋದು, ರಿಸರ್ಚು, ಹೊಸ ಪಾಲಿಸೀಸು ಎಲ್ಲದನ್ನು ಹೇಳ್ಕೊಡ್ತಾ ಇದ್ದಾರೆ. ಅದನ್ನು ನಾವು ನಾಲೆಡ್ಜ್ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ಡಾಕ್ಟರ್ ಸಂತೋಷ್ ಅವರು ನಮ್ಮ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಡೈರೆಕ್ಟರು. ನಾವು ಆಲ್ರೆಡಿ ಇಲ್ಲಿ ಕಾರ್ಟಿ ಸೆಲ್ ಥೆರಪಿಯನ್ನು ಶುರು ಮಾಡಿದ್ದೇವೆ ರಾಮಯ್ಯದಲ್ಲಿ. ಅದನ್ನು ಮುಂದಕ್ಕೆ ಮುಂದುವರ್ಸೋದಕ್ಕೆ ಈ ಥರ ಒಂದು ಸಿಂಪೋಸಿಯಮ್ಮು ತುಂಬ ಹೆಲ್ಪ್ ಆಗುತ್ತೆ. ನಮಗಷ್ಟೇ ಅಲ್ಲ, ಇಡೀ ದೇಶಕ್ಕೆ ಮತ್ತು ಇಡೀ ರೀಜನ್ಗೆ ಹೆಲ್ಪ್ ಆಗುತ್ತೆ. ಇದು N G O world wide ಇರುವಂಥದ್ದು ಮತ್ತು ಡಬ್ಲ್ಯೂ ಹೆಚ್ ಒ ಜೊತೆ ಅವರದು ಅತ್ಯಂತ ನಿಕಟ ಸಂಪರ್ಕ ಇದೆ. ಎಲ್ಲರಿಗೂ ಯಾವ ರೀತಿ ಇಂತಹ ಸೇವೆಯನ್ನು ಕಲ್ಪಿಸೋದು ಅನ್ನೋದು, ತಲುಪಿಸೋದು ಅನ್ನೋದು ಈ ದ ಈ ಸಿಂಪೋಸಿಯಂನ ಗುರಿ.
ನನ್ನ ಹೆಸರು ಡಾಕ್ಟರ್ ಸಂತೋಷ್ ಕುಮಾರ್ ದೇವದಾಸ್ ಅಂತ. ನಾನು ರಾಮಯ್ಯದಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮತ್ತು ಸೆಲ್ಯುಲರ್ ಥೆರಪಿ ನೋಡಿಕೊಳ್ಳುವ ತಜ್ಞ ವೈದ್ಯ. ಆ, ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮತ್ತು ಕಾರ್ಟಿ ಸೆಲ್ ಥೆರಪಿ ಅನ್ನೋದು ರಾಮಯ್ಯ ಆಸ್ಪತ್ರೆಯಲ್ಲಿ ಆ, ನಡೀತಾ ಇದೆ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಹತ್ತು ಹನ್ನೊಂದು ವರ್ಷದಿಂದ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಕಾರ್ಟಿ ಸೆಲ್ ಥೆರಪಿ ಅನ್ನೋ ಟ್ರೀಟ್ಮೆಂಟನ್ನು ಕಳೆದ ವರ್ಷದಿಂದ ಶುರು ಮಾಡಿದ್ದೇವೆ. ಕಾರ್ಟಿ ಸೆಲ್ ಥೆರಪಿ ಮತ್ತು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟು ಕಾಸ್ಟ್ಲಿ ಟ್ರೀಟ್ಮೆಂಟ್ ಇದ್ರೂ ಕೂಡ, ಕಂಪೇರ್ ಟು the West, ಇಂಡಿಯಾದಲ್ಲಿ ಆ, ಅತಿ ಸಬ್ಸಿಡೈಸ್ ಸಬ್ಸಿಡೈಸ್ ರೇಟ್ಸಲ್ಲಿ, ಕಡಿಮೆ ರೇಟ್ಸಲ್ಲಿ ಅವೈಲೇಬಲ್ ಇದೆ. ಇಂಡಿಯಾದಲ್ಲಿ ರೀಸೆಂಟಾಗಿ ಕಾರ್ಟಿ ಸೆಲ್ ಥೆರಪಿಯನ್ನು ನಾವೇ ಉತ್ಪತ್ತಿ ಮಾಡಿ, ಆ, ಬೇ- ಬೇರೆ ದೇಶದಲ್ಲಿ ಐದು ಆರು ಕೋಟಿ ಇರುವ ಟ್ರೀಟ್ಮೆಂಟು ಅದನ್ನು ಒಂದು ಒನ್ ಟೆಂತ್ ಆಫ್ the ಪ್ರೈಸಲ್ಲಿ ಅವೈಲೇಬಲ್ ಮಾಡಲಾಗ್ತಾ ಇದೆ. ಯಾವ ಪೇಷಂಟ್ಸಿಗೆ ಬೇರೆ ಹೋಪ್ಸೇ ಇಲ್ವೋ, ಕ್ಯಾನ್ಸರ್ ಇರುವ ಪೇಷಂಟ್ಸಿಗೆ ಅಥವಾ ಬೇರೆ ಥರದ ಆ, ಕಷ್ಟಕರ ಕಾಯಿಲೆಗಳಿಗೆ ಬೇರೆ ಹೋಪ್ಸೇ ಇಲ್ಲದೆ ಇರುವ ಪೇಷಂಟ್ಸಿಗೆ, ಇನ್ನು ಆರು ತಿಂಗಳಲ್ಲಿ ಇನ್ನು ಮುಗ್ದೆ ಕತೆ ಮುಗ್ದೇ ಹೋಯ್ತು ಅನ್ನುವ ಪರಿಸ್ಥಿತಿ ಇದ್ದಾಗ ಕೂಡ ಈ ಟ್ರೀಟ್ಮೆಂಟ್ ಕೊಟ್ಟು ಪೇಷಂಟ್ಸ್ಗೆ ಕ್ಯೂರ್ ಅಥವಾ ಲಾಂಗ್ ಟೈಮ್ ಸರ್ವೈವಲ್ ಕೊಡುವ ಶಕ್ತಿ ಇರುತ್ತೆ ಈ ಟ್ರೀಟ್ಮೆಂಟ್ಗೆ. ಆದ್ದರಿಂದ this a very very important treatment. This the future of medicine, and it is going to really transform the outcomes of patients in next ಒಂದು ಹತ್ತು ವರ್ಷ ಬಿಟ್ಟರೆ ತುಂಬ ಥರದ ಕಾಯಿಲೆಗಳಿಗೆ ಈ ಟ್ರೀಟ್ಮೆಂಟನ್ನೇ ಇಂಪಾರ್ಟೆಂಟ್ ಟ್ರೀಟ್ಮೆಂಟ್ ಆಗುತ್ತೆ. ಅದನ್ನು ಹೇಳಲು ಇಚ್ಛೆ ಪ- ಪಡ್ತೇನೆ.
Academic institutions in India uh, have the responsibility and will provide the opportunity to improve knowledge and to take care of patients, even the low-income patients, even those who don't have the resources to travel outside of India. Top academic institutions can create a network, in national and international, to advance medicine and to advance cell therapy and, and cancer therapy worldwide. The W B M T that I represent is uh, honored to uh, partner with uh, all the academic institutions like Ramaiah and others who are interested in bringing these ther- cell therapies to a, a, a high level and uh, to more people worldwide.